ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಹುಳಿ ಸಾರು ರೆಸಿಪಿಯನ್ನು ಹೇಳಿಕೊಡುತ್ತೇನೆ. ತುಂಬ ಚೆನ್ನಾಗಿದೆ ಇದು. ಜ್ವರ ಬಂದಾಗ ನಮಗೆ ನಾಲಿಗೆಗೆ ಏನು ರುಚಿ ಹಿಡಿಸುವುದಿಲ್ಲ, ಆವಾಗ ಇದು ತಿಂದರೆ ತುಂಬ ಒಳ್ಳೆಯದು. ಗ್ಯಾಸ್ಟ್ರಿಕ್ ಅಜೀರ್ಣ ಎಲ್ಲ ಆದರೆ ಈ ಸಾರು ತುಂಬ ಒಳ್ಳೆಯದು. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, 3 ಒಣಮೆಣಸಿನ್ಕಾಯಿ, ನೆಕ್ಸ್ಟ್ ಕರಿಬೇವು, ನೆಕ್ಸ್ಟ್ ನಮ್ಮ ಮುಷ್ಟಿಯಷ್ಟು ದೊಡ್ಡದು ಹುಳಿ, ಹುಣಸೆ ಹುಳಿ, ಒಂದು ಸಣ್ಣದು ಬೆಲ್ಲ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಬೆಲ್ಲ ಜಾಸ್ತಿ ತಗೊಳ್ಬೋದು. ಹುಣಸೆ ಹುಳಿ ಸಾರಲ್ವ, ಹುಳಿ ಸ್ವಲ್ಪ ಜಾಸ್ತಿ ಇರಬೇಕು. ನೋಡಿ, ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ತುಂಬ ಒಳ್ಳೆಯದು ನಮ್ಮ ಶರೀರಕ್ಕೆ. ಈ ಸಾರನ್ನು ಸೇವಿಸ್ತಾ ಇದ್ದರೆ ವಾರಕ್ಕೊಂದು ಸಲ ಆದರೂ ತಗೊಳ್ಬೇಕು. ನೋಡಿ, ನಾನು ಒಗ್ಗರಣೆ ಇಟ್ಟಿದ್ದೀನಿ, ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ನಾನು ಹೆಚ್ಚಿದ ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣ ಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಬೇಕಾದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ಚೆನ್ನಾಗಿ ಹುರಿಬೇಕಾಯ್ತಾ, ಇದು ಕೆಂಪು ಬಣ್ಣ ಆಗಬೇಕು, ಘಮ ಘಮ ಅಂತ ಬರಬೇಕು. ಈರುಳ್ಳಿ ಯಾವಾಗಲೂ ಕೆಂಪು ಬಣ್ಣಕ್ಕೆ ಬಂದರೆ ಅದು ಒಗ್ಗರಣೆ ಚೆನ್ನಾಗಿರುತ್ತೆ. ನೋಡಿ, ನಾನು ಬೌಲಲ್ಲಿ ಹುಣಸೆ ಹುಳಿನ ಚೆನ್ನಾಗಿ ಹಿಚುಕ್ತಾ ಇದ್ದೀನಿ. ಅದರ ನೀರು ಬರಬೇಕು, ಅದರ ರಸನ ಮಾತ್ರ ಸಾರಿಗೆ ಹಾಕೋದು. ನೋಡಿ, ಈ ಥರ ಚೆನ್ನಾಗಿ ಹಿಚುಕಬೇಕು. ವಿಟಮಿನ್ ಸಿ ಇದೆ ಇದರಲ್ಲಿ. ನೋಡಿ, ಒಗ್ಗರಣೆ ಕಾದಿದೆ, ಕೆಂಪಾಗಿದೆ. ನೋಡಿ, ಈರುಳ್ಳಿ ಎಲ್ಲ ಕೆಂಪು ಕೆಂಪಾಗಿದೆ ಅಲ್ವಾ. ನೋಡಿ, ನೆಕ್ಸ್ಟ್ ನಾನು ಈ ಹುಣಸೆ ಹುಳಿಯ ನೀರನ್ನು ಹಾಕ್ತಾ ಇದ್ದೀನಿ. ನೀರು ಮಾತ್ರ ಹಾಕಿದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೆಕ್ಸ್ಟ್ ನಾನು ಆಲ್ರೆಡಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೆ, 4 ಗ್ಲಾಸ್ ನೀರು.
ಬಾಣಲಿಯಲ್ಲಿ ಒಂದು ಮುಕ್ಕಾಲು ಬಾಣಲಿ ಆಗಿದೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ರುಚಿ ನೋಡಿ ನೋಡಿ ಉಪ್ಪು ಹಾಕಿದರೆ ಆಯಿತು, ಯಾವ ಥರ ಬೇಕೋ ಆ ಥರ. ನೆಕ್ಸ್ಟ್ ನಾನು ಬೆಲ್ಲನ ಆ್ಯಡ್ ಮಾಡ್ತಿದ್ದೀನಿ. ಬೆಲ್ಲ ಬೇಕಾದರೆ ಸ್ವೀಟ್ ಜಾಸ್ತಿ ಬೇಕಾದರೆ ಇಷ್ಟು ಹಾಕಿದರೆ ಸಾಕು. ಸ್ವೀಟ್ ಕಮ್ಮಿ ತಿನ್ನುವವರು ಸ್ವಲ್ಪ ಕಮ್ಮಿ ಹಾಕಿದರೆ ಸಾಕು. ನೆಕ್ಸ್ಟ್ ಚೆನ್ನಾಗಿ ಕುದಿಲಿಕ್ಕೆ ಇಡುವ. ಮುಚ್ಚಿದ್ದೀನಿ, ಮುಚ್ಚಳದಿಂದ ಮುಚ್ಚುತ್ತಾ ಇದ್ದೀನಿ. ನಾನು ಗ್ಯಾಸಲ್ಲಿ ಮಾಡ್ತಾಯಿಲ್ಲ, ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀನಿ. ಈಗ ಕುದೀತಾ ಇದೆ, ಕುದಿಲಿಕ್ಕೆ ಇಟ್ಟಿದ್ದೀನಿ. ಹೀಗೇ ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ, ಬೆಲ್ಲೆಲ್ಲ ಕರಗ್ತದೆ. ನೋಡಿ, ಇದು ರೆಡಿ ಆಗ್ತಾಯಿದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ನೊರೆ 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 ಬರ್ತಾ ಇದೆ ನೋಡಿ. ನೋಡಿ, ಹೊಗೆ ಬರ್ತಾ ಇದೆ. ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನೀವೆಲ್ಲರಿಗೂ ಇದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.